ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಇವತ್ತು ನಾನು ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿಗಳನ್ನು ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ದಿದ್ದು ಈ ಸಿಲ್ವರ್ ಜ್ಯುವೆಲರಿಗಳನ್ನು. ಇವತ್ತು ಸಿಲ್ವರ್ನ ಬೆಲೆ ಒಂದು ಗ್ರಾಮ್ಗೆ ನೈಂಟಿ ಟೂ ರುಪೀಸ್ ಇದೆ. ಸೊ ಇವತ್ತು ನಾನು ನಿಮಗೆ ಚಿನ್ನದ ರೀತಿಯಲ್ಲಿರುವಂತಹ ಬೆಳ್ಳಿ ಜ್ಯುವೆಲರಿಗಳ ಪ್ರೈಸ್ ಹಾಗೆ ಎಷ್ಟು ಗ್ರಾಮ್ ಇದೆ ಅಂತ ಹೇಳ್ತೀನಿ. ಬಟ್ ನೀವು ದಿನದಿಂದ ದಿನಕ್ಕೆ ಗ್ರಾಮ್ ವೈಸ್ ರೇಟ್ ಚೇಂಜಸ್ ಆಗ್ತಾ ಇರುತ್ತೆ. ಅದರ ಪ್ರಕಾರವಾಗಿ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ವೇಸ್ಟೇಜ್ ಕೂಲಿ ಹಾಕಿ ಸೊ ಎಷ್ಟು ಗ್ರಾಮಲ್ಲಿ ಅಮೌಂಟ್ ಬರುತ್ತೆ ಅಂತ ಚೆಕ್ ಮಾಡ್ಕೋಬೋದು. ಸೊ ನಿಮಗೆ ಇಷ್ಟ ಆದರೆ ಡಿಸ್ಪ್ಲೇ ಮೇಲೆ ಕಾಣ್ತಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನನ್ನ ಚಾನಲ್ಗೆ ಹೊಸಬರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಈಗ ನಾನು ಮೊದಲನೇದಾಗಿ ತೋರಿಸ್ತಾ ಇರುವಂತಹ ಜ್ಯುವೆಲರಿ ಮುತ್ತಿನಲ್ಲಿ ರೀತಿಯಲ್ಲಿರುವಂತಹ ದೊಡ್ಡದಾಗಿ ಕಾಣುವಂತಹ ಕಿವಿಯ ಜುಮ್ಕ ನೋಡಿ, ತುಂಬ ಚೆನ್ನಾಗಿದೆ. ಸೊ ನಿಮಗಿಲ್ಲಿ ಚಿಕ್ಕ ಚಿಕ್ಕದಾಗಿರುವಂತಹ ಗುಂಡಿನ ಮಣಿಗಳಿದೆ ಕೆಳಗಡೆಯಲ್ಲಿ. ನಿಮಗಿಲ್ಲಿ ಬೇಡ ಅಂದರೆ ಮುತ್ತಿನ ಬೀಡ್ಸ್ಗಳನ್ನು ಕೂಡ ಇಟ್ಸ್ಕೊಳ್ಬೋದು. ತುಂಬ ಲುಕ್ ಆಗಿದೆ, ಹಾಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ಲಿಕ್ಕಂತೂ ಹೆವಿ ಲುಕ್ಕನ್ನು ಕೊಡುತ್ತೆ. ಸ್ಯಾರಿಗಳ ಜೊತೆಗಂತೂ ಎಕ್ಸ್ಪೆಷಲಿ ಈ ರೀತಿಯ ಜುಮ್ಕಗಳು ತುಂಬ ಚೆನ್ನಾಗಿ ಕಾಣುತ್ತೆ. gold ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಚಾಂದಿಲಿ ಓಲೆ. ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿಗಳು. ಸೊ ನಿಮಗೆ ನೋಡ್ಬೋದು ಸ್ನೇಹಿತರೆ, ಈ ಸಿಲ್ವರ್ ಜ್ಯುವೆಲರಿಗಳು ಏನಿರುತ್ತೆ ಕಲರ್ ಹೋಗೋದಿಲ್ಲ. ಹಾಗೆಯೇ ಸೊ ಇದು gold ಪಾಲಿಶಲ್ಲೇ ಆಗಿರುವಂಥದ್ದು. ಆ ರೀತಿ ನಿಮಗೆ ಕಲರ್ ಹೋದರೆ ನೆಕ್ಸ್ಟ್ ನಿಮಗೆ ಸೊ ಮತ್ತೆ ನಿಮಗೆ ಕಲರಿಂಗ್ ಮಾಡಿಕೊಡುವಂಥ ಆಪ್ಷನ್ ಕೂಡ ಇರುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಡೈಲಿ ವೇರ್ ಮಾಡಿದ್ರೂ ಕೂಡ ಕಲರ್ ಹೋಗೋಲ್ಲ, ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ gold ರೇಟ್ ಅಂತೂ ಆರು ಸಾವಿರದ ಒಂಬೈನೂರ ಐದು ರೂಪಾಯಿ ಇದೆ. ಹೆವಿ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಗೋಲ್ಡನ್ನು ತಗೊಳ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಗೋಲ್ಡ್ನ ತೊಗೊಳ್ಲಿಕ್ಕೆ ಆಸೆ ಇರುತ್ತೆ, ಬಟ್ ಜಾಸ್ತಿ ಗ್ರಾಮಲ್ಲಿ ಮಾಡ್ಸೋಕೆ ಹೋದರೆ ಅಮೌಂಟ್ ಕೂಡ ಬೇಕು ಅನ್ನೋರು ಡೆಫಿನೆಟ್ಲಿ ಆ ಥರ ಈ ಥರ ಸಿಲ್ವರ್ ಜ್ಯುವೆಲರಿಗಳನ್ನ ತಪ್ಪದೆ ಪರ್ಚೇಸ್ ಮಾಡಿ. ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ. ಯಾರಿಗೂ ಕೂಡ ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸಿಗಾಗಿರ್ಬೋದು, ಯಾರಿಗೂ ಕೂಡ ಡೌಟ್ ಬರೋದಿಲ್ಲ. ಹಾಗೆಯೇ ಇದು ನಿಮಗೆ ಬೇಡ ಅನಿಸಿದರೆ ನೀವು ಮತ್ತೆ gold ಶಾಪಿಗೆ ಕೊಟ್ಟು ಅಮೌಂಟನ್ನು ಕೂಡ ಖರೀದಿ ಮಾಡ್ಬೋದು. ಯಾಕೆ ಅಂದರೆ ಇದು ಸಿಲ್ವರಿಂದ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ನಿಮಗೆ ಇದು ಯಾವುದೇ ರೀತಿಯಾಗಿ ಆರ್ಟಿಫಿಷಿಯಲ್ ಜ್ಯುವೆಲರಿ ತೊಗೊಂಡಿದ್ದೀವಿ ನಾವು, ವೇಸ್ಟೇಜ್ ವೇಸ್ಟ್ ಆಗಿಬಿಡುತ್ತೆ ನೆಕ್ಸ್ಟು ಅಂತ ಹೇಳಿ ಯಾವುದೇ ರೀತಿ ಆಪ್ಷನ್ ಇರೋದಿಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿ ಇದು ಬಾಳಿಕೆ ಬರುತ್ತೆ, ಅಮೌಂಟ್ ಕೂಡ ಇರೋದ್ರಿಂದ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬೆಳ್ಳಿಯಲ್ಲಿ ಇರುವಂತಹ ಮುತ್ತಿನ ಜುಮ್ಕ. ಜುಮ್ಕ ಅಂತೂ ತುಂಬ ಕಾಲದಿಂದ ಇನ್ನೂ ಕೂಡ ಟ್ರೆಂಡ್ಲಿಯಲ್ಲಿ ಇರುವಂತಹ ಒಂದು ಕಿವಿಯ ಓಲೆ ಅಂದರೆ ಅದು ಮುತ್ತಿನ ಜುಮ್ಕ ಅಂತಲೇ ಹೇಳ್ಬೋದು. ಇದನ್ನು ನೀವು ನೋಡ್ಬೋದು, ಮುತ್ತಿನ ಜುಮ್ಕ ಸುತ್ತನೆಯದಾಗಿ ಮರೂನ್ ಕಲರ್ ಸ್ಟೋನ್ ಇರುವಂಥದ್ದು. ತುಂಬ ಹೆವಿ ಲುಕ್ ಇದೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಎಲ್ಲರೂ ಕೂಡ ವೇರ್ ಮಾಡ್ಬೋದು. ಏ ಮಹಿಳೆಯರಾಗಲಿ, ಚಿಕ್ಕ ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಸಿಲ್ವರ್ ಜ್ಯುವೆಲರಿಯಲ್ಲಿ ಇರುವಂತಹ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ನೆಕ್ಲೆಸ್ಸು. ಈ ನೆಕ್ಲೆಸಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿದೆ. ಸ್ಯಾರಿಗಳ ಜೊತೆಗೆ ಡ್ರೆಸ್ಗಳ ಜೊತೆಗೆ ಹೆವಿ ಲುಕ್ಕನ್ನು ಕೊಡುತ್ತೆ. ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ ಸ್ನೇಹಿತರೆ, ಇಲ್ಲಿ ನಾನು ತೋರಿಸ್ತಾ ಇರುವಂಥ ಪರ್ಟಿಕ್ಯುಲರ್ ಡಿಸೈನನ್ನು ನೀವು ತಗೋಬೇಕು ಅಂತ ಇಲ್ಲ. ಸೊ ನಿಮಗೆ ಇಷ್ಟವಾಗುವಂತಹ ಯಾವುದಾದ್ರೂ ಡಿಸೈನ್ಗಳಿದ್ದರೂ ಕೂಡ ನೀವು ಆರ್ಡರನ್ನು ಕೊಟ್ಟು ಸೊ ಪರ್ಚೇಸನ್ನು ಮಾಡ್ಬೋದು. ಯಾಕಂದರೆ ನಿಮಗೆ ಆನ್ಲೈನಲ್ಲೂ ಕೂಡ ಅಂದರೆ ನೀವು ಫಸ್ಟೇ ಬುಕ್ಕಿಂಗ್ ಮಾಡಿ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ಕಸ್ಟಮೈಸ್ ಕೂಡ ಮಾಡಿಸ್ಕೊಬೋದು. ಮತ್ತು ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ನೋಡಿ ಸ್ನೇಹಿತರೆ, ಇದಂತೂ ಒಂದು ತರ್ಟಿ ಗ್ರಾಮ್ಸ್ ಇದೆ ಅಂತಲೇ ಹೇಳ್ಬೋದು. ಸೊ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು ಇವತ್ತಿನ ಬೆಳ್ಳಿ ರೇಟ್ ಎಷ್ಟಿದೆ ಅಂತ ಹೇಳಿ. ಇನ್ನೂ ಸ್ವಲ್ಪ ದಿನಗಳಲ್ಲಿ ಬೆಳ್ಳಿ ಮತ್ತು ನೀವು ನೋಡ್ತಾ ಇರ್ಬೋದು, ಹಾಗೆ gold ರೇಟ್ ಕೂಡ ಇನ್ನೂ ಹೆವಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮ್ಯಾಕ್ಸಿಮಮ್ ಎಂಟು ಸಾವಿರ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ ಒಂದು ಗ್ರಾಮಿಗೆ. ತುಂಬ ನಮಗೆ ಮಾಡಿಸ್ಕೊಳಕ್ಕೆ ಆಗಲ್ಲ ಅನ್ನೋರು ಡೆಫಿನೆಟ್ಲಿ ಈ ಥರ ಮಾಡಿಸ್ಕೊಳ್ಳಿ. ತುಂಬ ಜನ ಈಗ ಚಿನ್ನ ಮಾಡಿಸ್ಕೊಳೋ ರೀತಿಯೇ ಬೆಳ್ಳಿಯ ಜ್ಯುವೆಲರಿಗಳನ್ನು ಮಾಡಿಸ್ಕೊತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮಾಂಗಲ್ಯ ಚೈನ್ ಆಗಿರ್ಬೋದು, ಬಳೆಗಳಾಗಿರ್ಬೋದು, ನೆಕ್ಲೆಸ್ಗಳನ್ನಾಗಿರ್ಬೋದು, ಕಿವಿಯ ಓಲೆಗಳನ್ನಾಗಿರ್ಬೋದು. ಸೊ ಡೆಫಿನೆಟ್ಲಿ ಪ್ರಿಪೇರ್ ಮಾಡ್ತೀನಿ ನಾನು ಕೂಡ. ತುಂಬ ಚೆನ್ನಾಗಿದೆ, ಮಾಡಿಸ್ಕೊಳ್ಳಿ ನಿಮ್ಗೇನಾದ್ರು ಇಷ್ಟ ಇದ್ದರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕಾಸಿನಲ್ಲಿ ಇರುವಂತಹ ನೆಕ್ಲೆಸ್ಸು. ಇದಂತೂ ಹೆವಿ ಲುಕ್ ಇದೆ, ಹಾಗೆ ಹೆವಿ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಪೆಂಡೆಂಟ್ ಬೇಕಂದರೆ ಪೆಂಡೆಂಟ್ ಕೂಡ ಆಪ್ಷನ್ ಇರುತ್ತೆ. ಇಲ್ಲಿ ಸ್ನೇಹಿತರೆ, ನಾನು ಇನ್ನೊಂದು ಪ್ರಿಪೇರ್ ಮಾಡೋದೇನೆಂದರೆ, ಇಲ್ಲಿ ನಾನು ತೋರಿಸ್ತಾ ಇರುವ ಡಿಸೈನೇ ನೀವು ಪರ್ಚೇಸ್ ಮಾಡಬೇಕು ಅಂತ ಇಲ್ಲ. ನಿಮಗೆ ಇಷ್ಟವಾಗುವ ಡಿಸೈನ್ನ ನೀವು ಇದೇ ರೀತಿ ಕಸ್ಟಮೈಸ್ ಮಾಡಿಕೊಡಿ ಅಂದರೆ ಜ್ಯುವೆಲರಿ ಶಾಪವರು ಅದೇ ರೀತಿ ಕಸ್ಟಮೈಸ್ ಮಾಡಿಕೊಡ್ತಾರೆ. ಹಾಗೆ ಅದರಲ್ಲೂ ಕೂಡ ವೇಸ್ಟೇಜು, ಕೂಲಿ ಎಲ್ಲ ಇರುತ್ತೆ. ಹಾಗೆ ನೀವು ನೆಕ್ಸ್ಟ್ ನಿಮಗೆ ಬೇಡ ಅನಿಸಿದಾಗ ನೀವು ರಿಟರ್ನ್ ಕೂಡ ಮಾಡ್ಬೋದು, ಅದೇ ಪ್ರೈಸಲ್ಲಿ ಹೋಗುತ್ತೆ gold ರೀತಿಯೇ. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಕಾಸಿನಲ್ಲಿ ಇರುವಂತಹ ನೆಕ್ಲೆಸು. ಸೊ ಇನ್ನೂ ಕೂಡ ಟ್ರೆಂಡ್ಲಿಯಲ್ಲಿರುವಂತಹ ಕ್ಲಾ ಕಾಸಿನ ಲಾಂಗ್ ಹಾರ ಆಗಿರ್ಬೋದು, ನೆಕ್ಲೆಸ್ಗಳಾಗಿರ್ಬೋದು, ತುಂಬಾ ಒಂದು ಫ್ಯಾಷನಲ್ಲಿ ಆಗಿರುವಂಥ ಜ್ಯುವೆಲರಿಗಳು ಅಂತಲೇ ಹೇಳ್ಬೋದು. ಇವೆಲ್ಲ ತುಂಬ ಲುಕ್ ಆಗಿದೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಸೊ ನೋಡಿ, ಸಿಲ್ವರಲ್ಲಿ ಇರುವಂತಹ ಇದು ನೆಕ್ಲೆಸ್ಸು ಅಡ್ಜಸ್ಟೇಬಲ್ ಕೂಡ ಇರುತ್ತೆ ಹಿಂಭಾಗದಲ್ಲಿ, ನಿಮಗೆ ಥ್ರೆಡ್ ಬರೋದಿಲ್ಲ. ಇನ್ನೊಂದು ಆಪ್ಷನ್ ಹೇಳಬೇಕು ಅಂದರೆ ಲಾಂಗ್ ಹಾರ ಇರ್ಬೋದು, ಹಾಗೆ ನೆಕ್ಲೆಸ್ಗಳಾಗಿರ್ಬೋದು, ಯಾವುದು ಕೂಡ ಥ್ರೆಡ್ ಆಪ್ಷನ್ ಇಲ್ಲ. ನಿಮ್ಗೆ ಬೇಕು ಅಂದರೆ ನಮ್ಗೆ ಥ್ರೆಡ್ ಆಪ್ಷನ್ನ ನೀವು ಮಾಡ್ಕೋಬೋದು. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಿರುವಂಥದ್ದು ಮುತ್ತಿನ ಹಾರ. ಸೊ ಈ ಮುತ್ತಿನ ಹಾರ ಕೂಡ ನಿಮಗೆ ಇಲ್ಲಿ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿಯಲ್ಲೇ ಮಾಡಿಸಿರುವಂತಹ ಒಂದು ಮುತ್ತಿನ ಹಾರ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟು, ಕೆಳಭಾಗದಲ್ಲಿ ಚಿಕ್ಕ ಚಿಕ್ಕದಾಗಿರುವಂತಹ ಪಿಂಕ್ ಕಲರ್ ಬೀಡ್ಸು ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ. ಸೊ ನೀವು ನೋಡ್ಬೋದು ಲಕ್ಷ್ಮಿಯಲ್ಲಿ ಇರುವಂತಹ ಪೆಂಡೆಂಟ್ಗಳು ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು ಈ ಜ್ಯುವೆಲರಿಗಳೆಲ್ಲವೂ. ಸೊ ನೋಡಿ, ನಿಮಗೆ ಇಷ್ಟ ಆದರೆ ಡೆಫಿನೆಟ್ಲಿ ಆಗಿ ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥದ್ದು ಚಾಂದಿಲಿ ಓಲೆಯಲ್ಲಿ ಇರುವಂತಹ ದೊಡ್ಡ ಚಾಂದಿಲಿ ಓಲೆ ಇದು. ತುಂಬ ಚೆನ್ನಾಗಿದೆ ಸ್ನೇಹಿತರೆ ಈ ಜ್ಯುವೆಲರಿ ಅಂತೂ. ನಿಮಗೆ ಬೇಕು ಅಂದರೆ ನೀವು ಹ್ಯಾಂಗಿಂಗ್ಸ್ನ ವೇರ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಹಾಗೆ ಡ್ರೆಸ್ಗಳ ಜೊತೆಗೆ ಸ್ಯಾರಿಗಳ ಜೊತೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಹೇಳಬೇಕಂದ್ರೆ ಇದೆಲ್ಲವೂ ಕೂಡ ಮದುವೆ ಫಂಕ್ಷನ್ಗಳಿಗೆ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ.
ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ ಈ ಜ್ಯುವೆಲರಿಗಳನ್ನು. ಸೊ ನಿಮಗೆ ಯಾವುದೇ ರೀತಿಯಾಗಿ ಕಲರ್ ಹೋಗುತ್ತೆ ಅಂತ ಭಯ ಬೇಡ, ಕಪ್ಪಾಗತ್ತೆ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ, ಯಾವುದೇ ರೀತಿಯಾಗಿ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಜುಮ್ಕಾಗಳು. ಈ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಸಾಕಷ್ಟು ಡಿಸೈನಿನ ಜುಮ್ಕಾಗಳಾಗಿರ್ಬೋದು, ಮುತ್ತಿನ ಓಲೆಗಳಾಗಿರ್ಬೋದು, ಸ್ಮಾಲ್ ಡೈಲಿ ವೇರ್ ಜುಮ್ಕಾಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಅವೈಲೇಬಲ್ ಇದೆ ಸ್ನೇಹಿತರೆ. ಸೊ ನಾನು ನಿಮಗೆ ಇಲ್ಲಿ ಗ್ರಾಮ್ಗಳನ್ನು ಅಷ್ಟೇ ಹೇಳಲಿಕ್ಕೆ ಸಾಧ್ಯ. ತುಂಬ ಜನ ಕೇಳ್ತೀರಾ ಪ್ರೈಸ್ ಹೇಳಿ ಪ್ರೈಸ್ ಹೇಳಿ ಅಂತ. ಇವತ್ತಿನ ರೇಟಲ್ಲಿ ಡೇ ಬೈ ಡೇ ನಿಮಗೆ ಈ ಬೆಳ್ಳಿ ರೇಟ್ ಆಗಿರ್ಬೋದು, gold ರೇಟ್ ಆಗಿರ್ಬೋದು ಚೇಂಜಸ್ ಆಗ್ತಾ ಇರುತ್ತೆ. ಬಟ್ ನಾ ನೀವು ನೋಡಿದ ದಿನ ಇಲ್ಲಿ gold ರೇಟ್ ಬೇರೆ ಇರ್ಬೋದು ಅಥವಾ ಸಿಲ್ವರ್ ರೇಟ್ ಚೇಂಜಸ್ ಇರ್ಬೋದು. ಹಾಗಾಗಿ ನಾನು ಇಲ್ಲಿ ಪ್ರೈಸನ್ನು ಮೆನ್ಷನ್ ಮಾಡ್ತಾ ಇಲ್ಲ ಅಷ್ಟೇ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಎರಡು ಎಳೆಯಲ್ಲಿರುವಂತಹ ನೀವು ನೋಡ್ತಾ ಇರ್ಬೋದು ಮಾಂಗಲ್ಯ ಚೈನು. ಇದು ಕೂಡ ನಿಮಗೆ ಸಿಲ್ವರಲ್ಲೇ ಬೇಕು ಅಂದರೆ ಸಿಲ್ವರಲ್ಲೇ ಕೂಡ ಕಸ್ಟಮೈಸ್ ಮಾಡಿಕೊಡ್ತಾರೆ, ಅಥವಾ ನಿಮಗೆ ಸೇಲಿಗೆ ಬೇಕು ಅಂದರೆ ಸೇಲ್ ಕೂಡ ಆಪ್ಷನ್ ಇರುತ್ತೆ. ಒಂದು ಗ್ರಾಮ್ ಗೋಲ್ಡಲ್ಲಿ ನೀವು ನೋಡ್ತಾ ಇರ್ಬೋದು. ಇದರ ಬೆಲೆ ಒಂದು ಸೆವೆನ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚಿನ್ನದ ರೀತಿಯಲ್ಲಿ ಕಾಣುವಂತಹ ಮಾಂಗಲ್ಯ ಚೈನು. ಇದನ್ನು ನೀವು ಗಮನಿಸ್ಬೋದು ಸ್ನೇಹಿತರೆ. ಇದು ಸಿಲ್ವರಲ್ಲಿ ಬೇಕು ಅಂದರೆ ನಿಮಗೆ ಸಿಲ್ವರಲ್ಲೇ ಮಾಡಿಕೊಡ್ತಾರೆ, ಅಥವಾ ಒಂದು ಗ್ರಾಮ್ gold ಜ್ಯುವೆಲರಿಲಿ ಬೇಕು ಅಂದರೆ ಒಂದು ಗ್ರಾಮ್ gold ಜ್ಯುವೆಲರಿಲಿ ಕೂಡ ಅವೈಲೇಬಲ್ ಇದೆ. ಸೊ ನಿಮಗೆ ಇಷ್ಟವಾದ ಮಾಂಗಲ್ಯ ಚೈನು ಒಂದು ಎಳೆಯಲ್ಲಿ ಬೇಕು ಅಂದರೆ ಒಂದು ಎಳೆಯಲ್ಲೂ ಕೂಡ ಅವೈಲೇಬಲ್ ಇದೆ. ಸೊ ನಿಮಗೆ ಒಂದೆಳೆ ಮಾಂಗಲ್ಯ ಚೈನ್ ಬೇಕಂದರೆ ಡೆಫಿನೆಟ್ಲಿ ಆಗಿ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಅದೇ ರೀತಿಯ ಮಾಂಗಲ್ಯ ಚೈನ್ಗಳು ಸಿಗತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚಿಕ್ಕದಾಗಿರುವಂಥ ಒಂದು ಸ್ಮಾಲ್ ವಿತ್ ಇಯರಿಂಗ್ಸ್ ಬರುವಂತಹ ಒಂದು ನೆಕ್ಲೆಸ್ ಅಂತಲೇ ಹೇಳ್ಬೋದು. ಈ ನೆಕ್ಲೆಸನ್ನು ನೀವು ನೋಡ್ಬೋದು, ಮ್ಯಾಂಗೋ ಡಿಸೈನಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ಸೊ ಇದು ಬಂದ್ಬಿಟ್ಟು ನಿಮಗೆ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಸೊ ಒಂದು ನೆಕ್ಲೆಸ್. ಇದು ನೋಡ್ತಾ ಇರ್ಬೋದು ನಿಮಗೆ ತುಂಬ ಚೆನ್ನಾಗಿದೆ. ಹಾಗೆ ಡ್ರೆಸ್ಗಳ ಜೊತೆಗಾಗಲಿ ಹಾಗೆ ನೀವು ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ನೆಕ್ಲೆಸ್ಸು ಮಕ್ಕಳಿಗೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೋಡ್ಬೋದು ನೆಕ್ಲೆಸ್ಸು. ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಸಿಲ್ವರ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದನ್ನು ಸ್ನೇಹಿತರೆ ನೀವು ಈಗ ತುಂಬ ಟ್ರೆಂಡ್ಲಿಯಲ್ಲಿರುವಂತಹ ಒಂದು ನೆಕ್ಲೆಸ್. ಇದನ್ನು ಆರ್ಟಿಫಿಷಿಯಲ್ ಕೂಡ ತುಂಬಾ ಸೇಲ್ ಆಗ್ತಾ ಇದೆ. ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನು ತೊಗೊಳೋರು ಡೆಫಿನೆಟ್ಲಿ ಈ ಥರ ತೊಗೊತಾರೆ. ಬಟ್ ನೀವು ಈ ಥರ ಸಿಲ್ವರ್ ಜ್ಯುವೆಲರಿಯಲ್ಲಿ ಮಾಡಿಸ್ಕೋಬೇಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ತುಂಬ ಟ್ರೆಂಡ್ಲಿ ಆಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ಹಾಗೆ ಸೇಮ್ ಚಿನ್ನದ ರೀತಿಯಲ್ಲಿ ಕಾಣುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನ ಈಗ ಇದೇ ರೀತಿ ಜ್ಯುವೆಲರಿಗಳನ್ನ ವೇರ್ ಮಾಡ್ತಾರೆ. ಬಟ್ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೋಡಿ, ಸಿಂಪಲ್ ಆಗಿರುವಂಥ ಒಂದು ನೆಕ್ಲೆಸ್. ಯಾರಿಗಾರು ಬೆಳ್ಳಿಯನ್ನು ಗಿಫ್ಟ್ ಕೊಡಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ಆಗಿ ಈ ರೀತಿಯ ಜ್ಯುವೆಲರಿಗಳನ್ನ ಗಿಫ್ಟ್ ಕೊಡಿ. ಯಾಕಂದರೆ ಅವರು ವೇರ್ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ, ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲಿ ಕೂಡ ಕಾಣುತ್ತೆ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಆದರೆ ಹಾಗೆ ದೊಡ್ಡವರಿಗೆ ಆಗಲಿ ಎಲ್ಲರಿಗೂ ಕೂಡ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಸಿಂಪಲ್ ಫಂಕ್ಷನ್ಗಳಿಗಾಗಲಿ ಅಥವಾ ಸಿಂಪಲ್ ಆಗಿರುವಂಥ ಸ್ಯಾರಿ ಮೇಲೆ ಅಥವಾ ಗ್ರ್ಯಾಂಡ್ ಆಗಿರುವಂಥ ಒಂದು ಸ್ಯಾರಿ ಮೇಲೆ ವೇರ್ ಮಾಡಿದ್ರು ಕೂಡ ಇದೆಲ್ಲ ಲುಕ್ಕಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಬಟ್ ಇವಾಗಿನ ಸಿಲ್ವರ್ ರೇಟಲ್ಲಿ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನ ನೀವು ಹೇಳಿರುವಂಥ ಗ್ರಾಮಲ್ಲಿ ಅವ್ರು ಮಾಡಿಕೊಡ್ತಾರೆ. ಸೊ ನಿಮಗೆ ಇಷ್ಟ ಆದರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಪಲ್ ಆಗಿರುವಂತಹ ಒಂದು ಕಿವಿಯ ಓಲೆ.
ನೀವು ನೋಡ್ತಾ ಇರ್ಬೋದು ಕಿವಿಯ ಓಲೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಇದನ್ನು ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲರ್ ಕಲೆಕ್ಷನಲ್ಲಿರುವಂಥದ್ದು. ಹಾಗೆ ಮಧ್ಯದಲ್ಲಿ ನೀವು ನೋಡ್ತಾ ಇರ್ಬೋದು ಪಿಂಕ್ ಕಲರ್ ಒಂದು ಸ್ಟೋನ್ ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ, ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಸೈನ್ ಬೇಕು ಅಂದರೆ ಖಂಡಿತ ಡಿಫ್ರೆಂಟ್ ಡಿಸೈನಲ್ಲೂ ಕೂಡ ಅವೈಲೇಬಲ್ ಇದೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೋಡಿ ಸ್ನೇಹಿತರೆ, ಮಧ್ಯದಲ್ಲಿ ಒಂದು ಲಕ್ಷ್ಮಿಯ ಪೆಂಡೆಂಟ್ ಬಂದು ಸುತ್ತನೇದಾಗಿ ಪಿಂಕ್ ಕಲರ್ ಸ್ಟೋನ್ ಬಂದು ಆ ನಂತರ ಒಂದು ನೀವು ನೋಡ್ಬೋದು ಮುತ್ತಿನಲ್ಲಿ ಬಂದಿರುವಂತಹ ಬೀಡ್ಸ್ಗಳು ತುಂಬ ಚೆನ್ನಾಗಿದೆ. ಇದು ಕೂಡ ನಿಮಗೆ ಸಿಲ್ವರಲ್ಲೇ ಇರುವಂಥದ್ದು. ಸೊ ನಿಮಗೆ ಇಷ್ಟವಾದ ಜ್ಯುವೆಲರಿಗಳು ಸಿಗುತ್ತೆ. ಹಾಗೆ ನಿಮಗೆ ಇಷ್ಟವಾಗಿರುವಂಥ ಜ್ಯುವೆಲರಿಗಳನ್ನ ನೀವು ಆರ್ಡರ್ ಕೊಟ್ಟರೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ, ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮ್ಮ ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಸಿಲ್ವರಲ್ಲಿರುವಂಥದ್ದು ನೋಡ್ಬೋದು. ನಾನೀಗ ನಿಮ್ಗೆ ತೋರಿಸಿದ್ನಲ್ಲ ಅದೇ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳಿದೆ ಸ್ನೇಹಿತರೆ. ಸೊ ನಿಮಗೆ ಇಷ್ಟವಾಗಿರುವಂಥ ಜ್ಯುವೆಲರಿ ಕಲೆಕ್ಷನ್ಗಳನ್ನ ಕೊಡ್ಬೋದು, ಅಥವಾ ನಿಮ್ಮ ಹತ್ರ ಇರುವಂಥ ಚಿನ್ನದ ರೀತಿಯಲ್ಲೇ ಇರುವಂಥ ಲಾಂಗ್ ಹಾರನೋ ಅಥವಾ ನಿಮ್ಮ ಹತ್ರ ಇರುವಂಥ ಲಾಂಗ್ ಹಾರಕ್ಕೆ ಮ್ಯಾಚ್ ಆಗುವಂಥ ನೆಕ್ಲೆಸ್ಗಳನ್ನು ಅಥವಾ ನೆಕ್ಲೆಸ್ಗೆ ಮ್ಯಾಚ್ ಆಗುವಂಥ ಲಾಂಗ್ ಹಾರಗಳನ್ನು ಮಾಡಿಸ್ಕೋಬೇಕು ಅಂತಿದ್ರೆ ಡೆಫಿನೆಟ್ಲಿ ಆಗಿ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಈಗ ನಾನು ನೆಕ್ಸ್ಟ್ ತೋರಿಸ್ತಾ ಇದ್ದೀನಲ್ವಾ ಮುತ್ತಿನಲ್ಲಿರುವಂಥ ಕಿವಿಯ ಓಲೆ. ಸೊ ನೀವು ಯಾವ ರೀತಿಯ ಕಿವಿಯ ಓಲೆಗಳನ್ನು ಹೇಳ್ತೀರೋ ಅಥವಾ ಜುಮ್ಕಗಳಾಗಿರ್ಬೋದು, ನೆಕ್ಲೆಸ್ಗಳಾಗಿರ್ಬೋದು, ಅದೇ ರೀತಿಯಲ್ಲಿ ನಿಮಗೆ ಅವೈಲೇಬಲ್ ಇದೆ. ಸೊ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ಸೊ ನನ್ನ ಚಾನಲ್ಗೆ ಹೊಸಬರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ತೋರಿಸ್ತಾ ಇರುವಂಥದ್ದು ಟಚ್ ಆಫ್ gold ಅನ್ನೋದು ಮಾಗಡಿ ರೋಡ್ ಹತ್ರ ಬರುತ್ತೆ. ಅದರ ಶಾಪ್ ಹೆಸರು ಮಾ ಟಚ್ ಆಫ್ gold ಅಂತಲೇ. ಫಸ್ಟ್ ನಾನು ತೋರಿಸಿರುವಂಥದ್ದು ಮಲ್ಲೇಶ್ವರಮಲ್ಲಿ ಬರುತ್ತೆ. ಅದರ ಶಾಪ್ ಹೆಸರು ಸಿಲ್ವರ್ ಫ್ಯಾಷನ್ ಅಂತ. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಮಸ್ಕಾರ, ಶೇರ್ ಮಾಡಿ.